ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕಡಲೆಬೇಳೆಯ ಬಗ್ಗೆ ಹೇಳುವ ಅಂತ ಹೇಳಿ. ಕಡಲೆಬೇಳೆ ಯಾವುದು ಗೊತ್ತುಂಟಾ? ಇದು ನೀವು ಒಗ್ಗರಣೆಗೆ, ಪಾಯಸಕ್ಕೆಲ್ಲ ಉಪಯೋಗಿಸ್ತೀರಲ್ಲ ಅದುವೇ. ಅದರ ಬಗ್ಗೆ ಇವತ್ತು ಹೇಳುವ ಅಂತ ಹೇಳಿ.
ನೋಡಿ, ಒಮ್ಮೆಲೆ ತಂದ ಕಡಲೆಬೇಳೆ ನೋಡಿ ಇದು. ಇದನ್ನು ತೊಳೆದಿಟ್ಟದ್ದು, ಇದು ತೊಳೆದಿಟ್ಟದ್ದು. ಒಂದು ತಂದು ಒಂದು 3 ತಿಂಗಳಾಯಿತು ನೋಡಿ. ಇಲ್ಲಿ ಈ ರೀತಿ ಉಂಟು, ತೊಳೆದು ಇಟ್ಟದ್ದು. ಆ ಕೂಡಲೇ ಸ್ವಲ್ಪ ಸಾಕಂತೇಳಿ ನಾನು ತೊಳೆದೇ ಇಟ್ಟದ್ದು. ನೋಡಿ, ಈ ರೀತಿ ಉಂಟು. ಒಂದು ಸ್ವಲ್ಪ ಧೂಳಾಗಲಿ ಎಂತ ಕೂಡ ಇಲ್ಲ.
ಅದು ಅವರು ಒಂದೇ ಪ್ಲಾಸ್ಟಿಕ್ ಅಲ್ಲಿ ಕೊಟ್ಟಿದ್ರು, ಅದನ್ನು ಸಪ್ರೇಟ್ ಸಪ್ರೇಟ್ ಒಂದು ಒಂದು ಬಾಟಲ್ಗೆ ಇಟ್ಟಿದ್ರಲ್ಲ, ಸ್ವಲ್ಪ ತೊಳೆದದನ್ನು ಈ ಬಾಟಲ್ಗೆ ಇಟ್ಟಿದ್ರು. ತೊಳೆಯದ್ದು ಹೇಗೆ ಆಗಿದೆ ನೋಡಿ.
ನೋಡಿ ಎಂತ ಉಂಟು, ಎಲ್ಲ ತಿಂದು ಮುಗಿಸಿದ್ದೇವೆ. ಇದು ಈ ಗುಗ್ಗುರು ಅಂತ ಹೇಳ್ತೇವೆ ನೋಡಿ ನಾವು, ಅದೇ ಇದು ನೋಡಿ. ಈ ರೀತಿ ಹುಡಿ ಹುಡಿ ಮಾಡಿಟ್ಟಿದೆ. ಆಗಿದೆ ನೋಡಿ, ನಿಮಗೆ ಹಾಕಿ ತೋರಿಸ್ತೇನೆ ಅದಕ್ಕೆ. ನಾನು ಮತ್ತೆ ತೊಳಿಬೋದು ಅಂತ ಇಟ್ಟದ್ದು, ಮೊನ್ನೆ ನೋಡ್ತೇನೆ.
ತಂದೆಷ್ಟು ತಿಂಗಳಾಯ್ತು?
3 ತಿಂಗಳಾಯ್ತು ತಂದು. ನೋಡಿ ಹೇಗೆ ಆಗಿದೆ ನೋಡಿ, ಎಲ್ಲ ವೇಸ್ಟ್, ತೆಗಿಲಿಕ್ಕೆ ಆಗುದಿಲ್ಲ, ಅಷ್ಟು ಗಟ್ಟಿಯಾಗಿದೆ ನೋಡಿ ಇದರೊಳಗಿಂದ.
ನೋಡಿ,
ನೋಡಿ ಹೇಗೆ ತೊಳೆದು ಇಟ್ಟದ್ದು ಹೇಗೆ ಆಗಿದೆ, ತೊಳೆದು ಇಟ್ಟದ್ದು ಎಷ್ಟು ಚಂದ ಉಂಟು ನೋಡಿ. ನಾನು ಮತ್ತೆ ತೊಳಿಬೋದು ಅಂತ ಇಟ್ಟದ್ದು, ನನಗೆ ಟೈಮ್ ಇರಲಿಲ್ಲ ಅದಕ್ಕೆ. ನೋಡಿ ಹುಡಿ ಮಾಡಿ ಇಟ್ಟಿದೆ, ಎಲ್ಲ ಗುಗ್ಗುರು ಬಂದು ಚಿಕ್ಕ ಚಿಕ್ಕದಂತ ಉಂಟು ಇದರಲ್ಲಿ.
ಗುಗ್ಗುರು, ಇದು ಗುಗ್ಗುರು.
ಕೆಲವೊಂದು ಒಳ್ಳೇದುಂಟು ಇದರಲ್ಲಿ, ಕೆಲವೊಂದು ಒಳ್ಳೆ ಇಲ್ಲ, ಎಲ್ಲ ತೂತಾಗಿದೆ ನೋಡಿ, ಎಲ್ಲ ತೂತಾಗಿದೆ. ಇದನ್ನು ಎಂತ ಮಾಡ್ಬೇಕಂತ ಹೇಳಿ ಈಗ ನೋಡಬೇಕು, ಚಂದ ಇದ್ದದನ್ನು ತೆಗೆದು ಮತ್ತೆ ತೊಳೆದು ವಾಪಸ್ ಇಡುವುದು.
ಈ ವಿಡಿಯೋ ಮಾಡಿದ ಉದ್ದೇಶ ಎಂತ ಅಂತ ಹೇಳಿದ್ರೆ, ಕೆಲವರು ನೋಡಿ ಜಾಸ್ತಿ ಕಡಲೆಬೇಳೆ ತಂದಿಡ್ತಾರೆ. ಕಡಲೆಬೇಳೆ ಜಾಸ್ತಿ ತಂದಿಟ್ಟು ಈ ರೀತಿ ಆದ್ರೆ ಲಾಸ್ ಅಲ್ಲ. ನಾವು ಇದ್ರಲ್ಲಿ ಎಷ್ಟು ಅರ್ಧ ಕೆಜಿ ಉಂಟಲ್ಲ, ಅರ್ಧ ಕೆಜಿ ಉಂಟು.
ಅರ್ಧ ಕೆಜಿ ಉಂಟು ಇದರಲ್ಲಿ.
ಇನ್ನು ಜಾಸ್ತಿ ತರುವವರು ಈ ರೀತಿ ತೊಳೆದು ಚಂದ ಮಾಡಿ ಡ್ರೈ ಮಾಡಿ ಈ ರೀತಿ ಬಾಟಲ್ಗೆಲ್ಲ ಹಾಕಿಡಿ. ತಂದಿಟ್ರೆ ಲಾಸ್ ಕೂಡ ಆಗ್ಬೋದು ನೋಡಿ ಈ ರೀತಿ ಆದ್ರೆ. ಮತ್ತೆ ಹೆಕ್ಬೇಕಾಗ್ತದೆ ನಾವು ಯಾವ್ದು ಒಳ್ಳೇದುಂಟು ಯಾವ್ದು ಒಳ್ಳೇದಿಲ್ಲ ಬೇಳೆ, ಕಡಲೆ ಬೇಳೆ ಅಂತ ಹೇಳಿ. ಬೇರೆ ಬೇರೆ ಬೇಳೆ ಬರ್ತದಲ್ಲ, ತೊಗರಿ ಬೇಳೆ, ಉದ್ದಿನ ಬೇಳೆ ಅಂತದನ್ನೆಲ್ಲವನ್ನು ಈ ರೀತಿ ತೊಳೆದು ಒಣಗಿಸಿಡಿ.